ಶಿವಕುಮಾರ್ ತಮಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತೇಳಿ ಪ್ರಯತ್ನ ಮಾಡ್ತಕ್ಕಂಥ ಸುಳ್ಳಲ್ಲ. ಬಟ್ ಈ ಬಿಹಾರದ ಎಲೆಕ್ಷನ್ನ ಫಲಿತಾಂಶ ಮತ್ತು ಅದರ ನಂತರದ ಪರಿಣಾಮಗಳು ನೋಡಿದ್ರೆ ಕಾಂಗ್ರೆಸ್ ಹೈಕಮಾಂಡು ನಾಯಕತ್ವ ಬದಲಾವಣೆ ಬಗ್ಗೆ ಇದು ನಿರ್ಧಾರ ತಗೊಳ್ಳೋದಾಗಲಿ ಅಥವಾ ಸಚಿವ ಸಂಪುಟವನ್ನು ಪುನರಚನೆ ಮಾಡುವಂಥ ನಿರ್ಧಾರ ತಗೊಳ್ಳೋದಾಗಲಿ ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ನೋಡಿ, ಸಿ ಎಂ ಕ್ಯಾಂಪು ಸಂದೇಶ ಕಳಿಸಿದೆ, ಡಿ ಸಿ ಎಂ ಕ್ಯಾಂಪು ಸಂದೇಶ ಕಳಿಸಿದೆ. ಡಿ ಕೆ ಶಿವಕುಮಾರ್ ಏನು ಇದಲ್ಲ, ದಡ್ರೇನಲ್ಲ, ರಾಜಕಾರಣದಲ್ಲಿ ಭಾಳ ಪಳಗದವರು, ಸೀಸನ್ಡ್ ಪಾಲಿಟಿಷಿಯನ್ ಅವರು, ಒಬ್ಬರು ಕ್ಲವರ್ ರಾಜಕಾರಣಿಯವರು.
ಖಂಡಿತ ಇಲ್ಲ.
ಕಾಂಗ್ರೆಸ್ಸು ಬಿಹಾರದಲ್ಲಿ ನೆಲ ಕಚ್ಚೋಗ್ಬಿಟ್ಟಿದೆ. ಬೇರೆ ಚುನಾವಣೆಗಳು ಇನ್ನೇನು ಬರ್ತದೆ ಮುಂದಿನ ವರ್ಷದ ಆರಂಭದಲ್ಲಿ.
ಹ್ಞೂ ಡಿ ಕೆ ಶಿವಕುಮಾರ್ ಒಬ್ಬರು ಒಬ್ಬ ಪ್ರತಿಸ್ಪರ್ಧಿ, ಅವರು ಕ್ಲೇಮ್ ಮಾಡ್ತಾನೆ ಇರಬೇಕು. ಡೈರೆಕ್ಟಾಗಿ ಕ್ಲೇಮ್ ಮಾಡಬೇಕಾಗತ್ತೆ, ಇಂಡೈರೆಕ್ಟಾಗಿ ಕ್ಲೇಮ್ ಮಾಡಬೇಕಾಗತ್ತೆ, ಹೈಕಮಾಂಡ್ಗೆ ಕೇಳಲೂಬೇಕಾಗತ್ತೆ, ಒತ್ತಡವನ್ನು ಏರಬೇಕಾಗತ್ತೆ. ಅವ್ರು ಬ್ಲ್ಯಾಕ್ ಮೇಲ್ ಮಾಡಲ್ಲ ಅಂತ ಹೇಳ್ತಾರೆ. ರಾಜಕಾರಣದಲ್ಲಿ ಅವೆಲ್ಲ ಭಾಳ ಸಹಜ.
ಎಲೆಕ್ಷನ್ ವೆಬ್ಸೈಟ್ ನೋಡ್ತಿದ್ದೆ, ಒಂದು ಸಾವಿರ ಓಟ್ ಒಳಗೆ ಸುಮಾರು ಸೀಟ್ಗಳಲ್ಲಿ ಸೋತಿದ್ದಾರೆ, ಐದು ಸಾವಿರ ಓಟ್ಗಳಲ್ಲಿ ಸುಮಾರು ಸೀಟಲ್ಲಿ ಸೋತಿದ್ದಾರೆ. ಇವೆಲ್ಲ ನೀವು ಹೇಳ್ದಂಗೆ ಒಣಗೇಡಿತನ. ಇವು ಇವು ಸರಿಯಾಗಿ ಮ್ಯಾನೇಜ್ ಮಾಡಿದರೆ ಕಾಂಗ್ರೆಸ್ ಈ ಪರಿಸ್ಥಿತಿಗೆ ಬರ್ತಿರಲಿಲ್ಲ.
ನಮಸ್ಕಾರ, Vartha Bharati ವೀಕ್ಷಕರಿಗೆ ಪಾಲಿಟಿಕ್ಸ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬುಕ್ಕಿನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಈ ವಿಷಯಗಳು ಆಗಾಗ ಚರ್ಚೆ ಆಗ್ತಾನೇ ಇರ್ತವೆ. ಅದರ ನಡುವೆ ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತಾವು ಕೆ ಪಿ ಸಿ ಸಿ ಅಧ್ಯಕ್ಷಗಾದಿಯನ್ನು ಬಿಟ್ಟುಕೊಡಲಿಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ಅವರು ಭಾಳ ನೇರವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷಗಾದಿಯನ್ನು ಬಿಟ್ಕೊಡ್ಲಿಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ ಅಂತ ಅನಿಸಿದ್ರು. ಅವ್ರು ಕೆ ಪಿ ಸಿ ಸಿ ಅಧ್ಯಕ್ಷಗಾದಿಯನ್ನು ಬಿಟ್ಕೊಡ್ತಾರೆ ಅಂದರೆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ಆ ಸ್ಥಾನ ಅವ್ರಿಗೆ ಸಿಗ್ಬೋದು ಅನ್ನುವಂಥ ಒಂದು ಅನುಮಾನ ಇದ್ದೇ ಇರುತ್ತೆ. ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವರು ಯಾವ ಕಂಟೆಕ್ಸ್ಟಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷಗಾದಿ ಬಿಟ್ಕೊಡುವ ಬಗ್ಗೆ ಮಾತನಾಡಿದರು, ಏನು ಅದರ ಒಳಮರ್ಮ, ಕಾಂಗ್ರೆಸ್ನಲ್ಲಿ ಏನು ನಡೀತಿದೆ, ಬೆಂಗಳೂರಿನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನು ನಡೀತಾ ಇದೆ, ರಾಜ್ಯ ಕಾಂಗ್ರೆಸ್ ನಾಯಕರು ಏನು ಮಾಡ್ತಿದ್ದಾರೆ, ಹಾಗೆಯೇ ಹೈಕಮಾಂಡ್ ಮಟ್ಟದಲ್ಲಿ ಯಾವ ಬೆಳವಣಿಗೆಗಳು ಆಗ್ತಿದ್ದಾವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಎಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಹೊನಕೆರೆ ನಂಜುಂಡೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರಣೇಶ್.
D K Shivakumar K P C C ಅಧ್ಯಕ್ಷಗಾದಿ ಬಿಟ್ಟುಕೊಡ್ತೀನಿ ಅಂತ ಹೇಳಿದರು. ಯಾವ ಕಂಟೆಕ್ಸ್ಟಲ್ಲಿ ಹೇಳಿದ್ದಾರೆ ಅಂತ ಅನಿಸುತ್ತೆ ನಿಮಗೆ?
ಅಲ್ಲ, ಅವರು ಮೊದಲಿಂದ ನಿಮ್ಗೆ ಗೊತ್ತಿದೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ.
ಆ ಕಾರಣಕ್ಕೆ ನಡೀತಾ ಇದೆ, ಆಗಿ ಆಗಿದೆ ಅಂತ ನಾನು ಅದನ್ನೇ ಹೇಳಿದ್ದು, ಆಗಿದೆ ಅಂತ ಚರ್ಚೆ ನಡೀತಾ ಇದೆ.
ಆಗಿದೆ ಅನ್ನೋ ಚರ್ಚೆ ನಡೀತಿದೆ, ಗೊತ್ತಿದೆಯೋ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ. ಹ್ಞೂ
ಈಗ ನವಂಬರ್ ಆಯ್ತಲ್ಲ, ಇನ್ನೇನು ಆ ಇಪ್ಪತ್ತಕ್ಕೆ ನಾಳೆಗೆ ಆರು ತಿಂಗಳು ಎರಡೂವರೆ ವರ್ಷ ಮುಗಿಯುತ್ತೆ ಸಿದ್ದರಾಮಯ್ಯನವ್ರದ್ದು.
ನವಂಬರ್ ಇಪ್ಪತ್ತಕ್ಕೆ ನಾಳೆಗೆ. ಹ್ಞೂ
ಆಮೇಲೆ ಅದ್ರ ಜೊತೆಗೆ ರಾಜಣ್ಣ ಮಾಜಿ ಸಚಿವರು ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಬೇರೆ ಹೇಳಿದರು. ಸಿ ಈ ಹಿನ್ನೆಲೆಯಲ್ಲಿ ಶಿವಕುಮಾರ್ ತಮಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತೇಳಿ ಪ್ರಯತ್ನ ಮಾಡ್ತಿರೋದೇ ಸುಳ್ಳಲ್ಲ.
ಹೌದೌದು.
ದೆಹಲಿಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇತ್ತೀಚೆಗಂತೂ ಬಿಹಾರದ ಎಲೆಕ್ಷನ್ ಪ್ರೋಸೆಸ್ ಶುರು ಆದಮೇಲೆ ಸುಮಾರು ಸರಿ ದೆಹಲಿಗೆ ಹೋದರು, ಬಂದರು, ವಾಪಸ್ ಬಂದರು. ಸೊ ಹಾಗಾಗಿ ಅವ್ರಿಗೆ ತಮಗೆ ಕೊಡ್ಬೋದು, ನವಂಬರ್ ಇಪ್ಪತ್ತಾದ ಮೇಲೆ ತಮಗೆ ಸಿಗ್ಬೋದು ಮುಖ್ಯಮಂತ್ರಿ ಸ್ಥಾನ ಅನ್ನೋ ಒಂದು ವಿಶ್ವಾಸ ಇರ್ಬೋದೇನೋ. ಆ ಕಾರಣಕ್ಕೆ ಈ ಈ ಒಂದು ಇದನ್ನು ದಾಳವನ್ನು ಈ ಒಂದು ಇದನ್ನು ಬಿಟ್ಟಿರ್ಬೋದೇನೋ ಅಂತ ಅನಿಸುತ್ತೆ ನನಗೆ. ಬಟ್ ಈ ಬಿಹಾರದ ಎಲೆಕ್ಷನ್ನ ಫಲಿತಾಂಶ ಮತ್ತು ಅದರ ನಂತರದ ಪರಿಣಾಮಗಳು ನೋಡಿದ್ರೆ ನನಗೆ ಸದ್ಯಕ್ಕಂತೂ ಕಾಂಗ್ರೆಸ್ ಹೈಕಮಾಂಡು ನಾಯಕತ್ವ ಬದಲಾವಣೆ ಬಗ್ಗೆ ಇದು ನಿರ್ಧಾರ ತಗೊಳ್ಳೋದಾಗಲಿ ಅಥವಾ ಸಚಿವ ಸಂಪುಟವನ್ನು ಪುನರಚನೆ ಮಾಡುವಂಥ ನಿರ್ಧಾರ ತಗೊಳ್ಳೋದಾಗಲಿ ಸದ್ಯಕ್ಕಂತೂ ಕಾಣ್ತಾ ಇಲ್ಲ.
ಅಲ್ಲ, ಆದರೆ ಡಿ ಕೆ ಶಿವಕುಮಾರ್ ಅವರು ಅದೇ ಈಗ ನೋಡಿ, ಚರ್ಚೆನೇ ಇರಲಿಲ್ಲ ಈ ಸಂದರ್ಭದಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ಬೇಕು ಅಂತ ಹೇಳೋ ಅಗತ್ಯ ಏನಿತ್ತು? ಹೋಗ್ಲಿ ಅಪ್ಪ, ಪ್ರೆಸ್ನವ್ರು ಕೇಳಿಬಿಟ್ರು ಅದಕ್ಕೆ ಹೇಳಿದ್ರು ಅಂತೇನಿಲ್ಲ. ಅವ್ರು ಸ್ಟೇಜ್ ಫಂಕ್ಷನಲ್ಲಿ ಮಾಡಿರೋ ಆಡಿರೋ ಮಾತದು. ಅಂದರೆ ಏನೋ ಸಂದೇಶ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಂಥದ್ದೊಂದು ಮಾತಾಡಿದಾರ ಅನ್ನುವಂಥ ಅನುಮಾನ ಬರುತ್ತೆ.
ಅಲ್ಲ, ಈ ಸಂದೇಶ ಭಾಳ ಸಂದೇಶಗಳನ್ನ ಕಳಿಸಿದ್ದಾರೆ ನೋಡಿ. ಸಿ ಎಮ್ ಕ್ಯಾಂಪು ಸಂದೇಶ ಕಳಿಸಿದೆ, ಡಿ ಸಿ ಎಮ್ ಕ್ಯಾಂಪು ಸಂದೇಶ ಕಳಿಸಿದೆ. ಈ ಹಿಂದೆ ಡೆಲ್ಲಿಲಿ ಒಂದು ಎರಡು ಮೂರು ತಿಂಗಳ ಹಿಂದೆ ಎರಡು ಕ್ಯಾಂಪ್ಗಳು ತಮ್ಮ ತಮ್ಮ ಸಂದೇಶವನ್ನು ಹೈಕಮಾಂಡ್ಗೆ ಕಳಿಸಿದ್ದಾರೆ. ಆ ಸನ್ನಿವೇಶ ಬೇರೆ, ಈ ಸನ್ನಿವೇಶ ಬೇರೆ. ಈಗ ಪೋಸ್ಟ್ ಬಿಹಾರ್ ಎಲೆಕ್ಷನ್ಸ್ ಇದೆಯಲ್ಲ, ಪೋಸ್ಟ್ ಬಿಹಾರ್ ಎಲೆಕ್ಷನ್ ಸನ್ನಿವೇಶ ಸನ್ನಿವೇಶ ಬೇರೆ.
ಹ್ಞೂ
ಈಗ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಆ ಕಾರಣಕ್ಕೆ ನಾನು ಹೇಳಿದೆ, ಏನವರು ಇನ್ನೇನು ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಐದು ವರ್ಷ ಆಯಿತು, ಮಾರ್ಚ್ ಬಂದರೆ ಆರು ವರ್ಷ ಕಂಪ್ಲೀಟ್ ಆಗುತ್ತೆ ಅನ್ನೋ ಮಾತಿದೆ. ಆ ಕಾಂಟೆಕ್ಸ್ಟಲ್ಲಿ ಹೇಳಿದ್ರೆ ಅಥವಾ ನಿಜವಾಗ್ಲೂ ತಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗ್ಬೋದು ಅನ್ನೋ ವಿಶ್ವಾಸದಲ್ಲಿ ಹೇಳಿದ್ರೆ ಗೊತ್ತಿಲ್ಲ. ಇದನ್ನು ನೋಡಿ, ಎರಡೂವರೆ ವರ್ಷದ್ದು ಮಾತಿದೆಯಲ್ಲ, ಚರ್ಚೆ ಇದೆಯಲ್ಲ, ಈ ಚರ್ಚೆ ಬಗ್ಗೆ ನಾನು ಪದೇ ಪದೇ ಅದನ್ನೇ ಹೇಳ್ತಿರೋದು. ಹೈಕಮಾಂಡ್ ನಾಯಕರು ಸ್ಪಷ್ಟಪಡಿಸ್ಬೇಕು ಅದ್ರ ಬಗ್ಗೆ. ಅಥವಾ ಹೈಕಮಾಂಡ್ ಪ್ರತಿನಿಧಿಗಳು ಯಾರು ಇದ್ದಾರಲ್ಲ, ಇನ್ಚಾರ್ಜ್, ಸ್ಟೇಟ್ ಇನ್ಚಾರ್ಜು ಇದಾರಲ್ಲ, ಸುರ್ಜೇವಾಲ ಆಗಲಿ ಅಥವಾ ಹೈ ಕರ್ನಾಟಕದ ಜೊತೆ ನಿಕಟ ಸಂಪರ್ಕ ಹೊಂದಿರುವಂಥ ಕೆ ಸಿ ವೇಣುಗೋಪಾಲ್ ಆಗಲಿ ಅಥವಾ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ಖರ್ಗೆ ಕನ್ನಡಿಗರು, ಇವ್ರು ಯಾರಾದರೂ ಸ್ಪಷ್ಟಪಡಿಸ್ಬೇಕು.
ಸ್ವತಃ ಕನ್ನಡಿಗರು.
ಏನೂ ಹೇಳ್ತಿಲ್ಲ.
ಸೊ ಹೀಗಾಗಿ ಎರಡೂವರೆ ವರ್ಷದ ಬಗ್ಗೆ ಬರೀ ಊಹಾಪೋಹ ಇರ್ಬೋದೇನೋ ಅಂತ ಅನ್ನೋ ಅನುಮಾನ ಪ್ರತಿಯೊಬ್ಬರು, ನನಗಲ್ಲ, ಇಡೀ ಕರ್ನಾಟಕ ಜನರಿಗೆ ಆ ಥರದ ಊಹಾಪೋಹ ಇರ್ಬೋದೇನೋ. ಎಲ್ಲಿ ಒಪ್ಪಂದ ಆಗಿದೆ, ಯಾವಾಗ ಒಪ್ಪಂದ ಆಗಿದೆ, ಯಾರ ಮುಂದೆ ಒಪ್ಪಂದ ಆಗಿದೆ ಅಂತ ಸ್ಪಷ್ಟತೆ ಇಲ್ಲ. ಹಾಗಾಗಿ ನಾವು ಇದ್ರ ಬಗ್ಗೆ ನಿಖರವಾಗಿ ಹೀಗೆ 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 ಅಂತ ಹೇಳೋದು ಕಷ್ಟ ಅನ್ಸುತ್ತೆ.
ಅಲ್ಲ, ನಿಜ. ಈಗ ಪೊಲಿಟಿಷಿಯನ್ಸ್ ಮಾತುಗಳನ್ನ ಅವ್ರು ಹೇಳ್ದಂಗೆ ತಗೊಂಡು ತಗೊಳ್ಲಿಕ್ಕಾಗಲ್ಲ. ಅಲ್ಲಿ ಬಿಟ್ವೀನ್ the line read ಮಾಡಬೇಕಾಗತ್ತೆ. ಯಾವ ಕಂಟೆಕ್ಸ್ಟಲ್ಲಿ ಹೇಳಿದರು, ಯಾರಿಗೆ ಏನು ಸಂದೇಶ ಕೊಡಲಿಕ್ಕೆ ಹೇಳಿದರು ಅನ್ನೋದನ್ನೆಲ್ಲ ನೋಡಲೇಬೇಕಾಗತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾನು ಈ ಡಿ ಕೆ ಶಿವಕುಮಾರ್ ಏನು ಇವತ್ತು ಹೇಳಿದ್ರಲ್ಲ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷಗಾದಾಗ ಬಿಟ್ಕೊಡ್ತೀನಿ ಅಂತ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ಬಿಟ್ಕೊಡ್ತೀನಿ ಅನ್ನೋ ಮಾತು ಬೇರೆ. ಅವರು ನನಗೆ ಮುಖ್ಯಮಂತ್ರಿ ಪಟ್ಟ ಬರ್ತಾಯಿದೆ, ನಮ್ಮ ಮನೆ ಬಾಗಿಲಿಗೆ ಬರ್ತಾಯಿದೆ, ಆ ಕಾರಣಕ್ಕೋಸ್ಕರ ನಾನು ಇದನ್ನು ಬಿಟ್ಕೊಡ್ತೀನಿ ಅನ್ನೋ ಕಂಟೆಕ್ಸ್ಟಲ್ಲಿ ಹೇಳಿದ್ರಾ, ಅಥವಾ ಅಂಥದ್ದೊಂದು ಸಂದೇಶವನ್ನು, ಅಂದರೆ ನಾನು ಮುಖ್ಯಮಂತ್ರಿ ಆಗಬೇಕು ಹ್ಞೂ ಅನ್ನುವಂತಹ ಸಂದೇಶವನ್ನು ಹೈಕಮಾಂಡ್ಗೂ ಅಥವಾ ರಾಜ್ಯದ ಕಾಂಗ್ರೆಸ್ ನಾಯಕರಿಗೂ ಅಥವಾ ಅವರ ಪ್ರತಿಸ್ಪರ್ಧಿಗಳಿಗೂ ಪೈಪೋಟಿ ನಡೆಸ್ತಿರೋರ್ಗೂ ಒಂದು ಸಂದೇಶ ಕಳಿಸ್ಬೇಕಾಗಿರುತ್ತಲ್ಲ, ಆ ಕಾರಣಕ್ಕೋಸ್ಕರ ಹಂಗೆ ಹೇಳಿದ್ರ ಅಂತ.
ನೋ ನೋಡಿ, ನೀವು ಡಿ ಕೆ ಶಿವಕುಮಾರ್ ಏನು ಇದಲ್ಲ, ದಡ್ರೇನಲ್ಲ, ರಾಜಕಾರಣದಲ್ಲಿ ಭಾಳ ಪಳಗದವರು, ಸೀಸನ್ಡ್ ಪಾಲಿಟಿಷಿಯನ್ ಅವರು, ಒಬ್ಬರು ಕ್ಲವರ್ ರಾಜಕಾರಣಿಯವರು.
ಖಂಡಿತ ಇಲ್ಲ.
ಸಂದೇಶ ಕಳಿಸ್ಬೇಕು ಅಂದರೆ ಈಗ ಸಂದೇಶ ಕಳಿಸ್ತಾರ ಅಂತ ಪ್ರಶ್ನೆ. ಏಕೆಂದರೆ ಹದಿನಾಲ್ಕನೇ ತಾರೀಕು ಬಿಹಾರ ಎಲೆಕ್ಷನ್ಸು ಮುಗಿದಿದೆ, ರಿಸಲ್ಟ್ ಬಂದಿದೆ.
ಮತ್ತೆ ಯಾಕೆ ಹೇಳಿದ್ರು?
ಕಾಂಗ್ರೆಸ್ಸು ಬಿಹಾರದಲ್ಲಿ ನೆಲ ಕಚ್ಚೋಗ್ಬಿಟ್ಟಿದೆ. ಬೇರೆ ಚುನಾವಣೆಗಳು ಇನ್ನೇನು ಬರ್ತದೆ, ಮುಂದಿನ ವರ್ಷದ ಆರಂಭದಲ್ಲಿ ಕೆಲವು ರಾಜ್ಯಗಳ ಚುನಾವಣೆ ಬರ್ತದೆ.
ಹ್ಞೂ
ಸಿ ಇಂಥ ಪರಿಸ್ಥಿತಿಯಲ್ಲಿ ಅವರು ಸಂದೇಶವನ್ನು ಕಳಿಸ್ತಾರ ಅನ್ನೋದು ಪ್ರಶ್ನೆ. ಬಟ್ ದೆಹಲಿಯಲ್ಲಿ ಚಟುವಟಿಕೆ ನಡೀತಾ ಇರೋದು ನಿಜ.
ಅಲ್ಲ ನೋಡಿ, ಏನಾಗಿದೆ,
ಸಿ ಎಮ್ಮು ಹೋಗಿದ್ದಾರೆ, ಡಿ ಸಿ ಎಮ್ಮು ಹೋಗಿದ್ದಾರೆ, ಸಿ ಎಂ ಬೆಂಬಲಿಗರು ಹೋಗಿದ್ದಾರೆ, ಡಿ ಸಿ ಎಂ ಬೆಂಬಲಿಗರು ಹೋಗಿದ್ದಾರೆ. ಸೊ ಹೀಗಾಗಿ ತೆರೆಮರೆಯಲ್ಲಿ ಇವರೆಲ್ಲರನ್ನೂ ಎಲ್ಲ ಸರ್ಕಸ್ಗಳು, ಎಲ್ಲ ಕಸರತ್ತುಗಳು ನಡೀತಾ ಇರೋದೇನು ಸುಳ್ಳಲ್ಲ. ನೋಡಿ, ಸಿ ಎಮ್ಮು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಬೇರೆ ಬೇರೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ದಾರೆ, ಸೊ ಮಾತುಕತೆ ನಡೆಸಿದ್ದಾರೆ.
ಭೇಟಿ ಮಾಡಿದ್ದಾರೆ
ಡಿ ಕೆ ಶಿವಕುಮಾರ್ ಕೂಡ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಬೇರೆ ಬೇರೆ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಹಾಗೆ ಡಿ ಕೆ ಸುರೇಶ್ ಕೂಡ ಭೇಟಿ ಮಾಡಿದ್ದಾರೆ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ. ಇವೆಲ್ಲವೂ ಇವೆಲ್ಲ ಸಿದ್ದರಾಮಯ್ಯನ ಭೇಟಿ ಮಾಡಿದ್ದಾರೆ, ಒನ್ ಟು ಒನ್ ಮಾತುಕತೆ ನಡೀತಾರೆ ಅಂತ ನಡೆಸಿದ್ದಾರೆ ಅಂತ ಸುದ್ದಿ ಇದೆ.
ಸಿದ್ದರಾಮಯ್ಯ ಅವ್ರ ಜೊತೆ.
ಏನು ಮಾತುಕತೆ ನಡೀತು, ಏನು ಬಿಡ್ತು ಅನ್ನೋದು ಗೊತ್ತಿಲ್ಲ, ಗೊತ್ತಾಗಲ್ಲ ಒನ್ ಟು ಒನ್.
ಅದು ಒನ್ ಟು ಒನ್ ಗೊತ್ತಾಗಲ್ಲ. ಓಕೆ,
ಈ ಹಿನ್ನೆಲೆಯಲ್ಲಿ ಚಟುವಟಿಕೆ ನಡೀತಾ ಇರೋದು ನಿಜ. ಈ ಚಟುವಟಿಕೆಗಳು ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ, ಯಾವ ರೂಪವನ್ನು ಪಡ್ಕೊಳ್ಳುತ್ತೆ ಅಂತ ಹೇಳೋದು ಕಷ್ಟ. ಈಗ ಸದ್ಯದ ಸಂದರ್ಭದಲ್ಲಿ ಕರ್ನಾಟಕ ರಾಜಕಾರಣ ಯಥಾಸ್ಥಿತಿ ಮುಂದುವರಿಯುತ್ತೆ, ಏನು ಬದಲಾವಣೆ ಆಗಲ್ಲ ಅಂತ ನನ್ನ
ಅಲ್ಲ ಅಲ್ಲ ನನಗೂ ಹಂಗೆ ಅನ್ನಿಸ್ತಿದೆ. ಆದರೆ ಇವ್ರು ಹೇಳಿ ಯಾಕೆ ಹಿಂಗೆ ಹೇಳಿದ್ರು ಅನ್ನೋದು ಕುತೂಹಲ ಅಷ್ಟೇ. ಈಗ ನೋಡಿ, ನೀವು ಇಷ್ಟೊತ್ತು ಹೇಳಿದ್ರಲ್ಲ, ಹೈಕಮಾಂಡು ಈಗ ಆಫ್ ಆಗೋಗಿದೆ, ಅದರಿಂದಾಗಿ ಒಂದು ಜನರಲ್ಲಿ ಒಂದು ಅಭಿಪ್ರಾಯ ಏನಾಗ್ಬಿಟ್ಟಿದೆ ಅಂದರೆ Siddaramaiah is safe, ಅವ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ಟಚ್ ಮಾಡೋಕ್ಕಾಗಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಈಗ ದುರ್ಬಲ ಆಗಿದೆ, ಅದರಿಂದಾಗಿ ಪ್ರಬಲ ಆಗಿರುವಂತಹ ಸಿದ್ದರಾಮಯ್ಯ ಅವರನ್ನು ಅದು ಅಲುಗಾಡಿಸ್ಲಿಕ್ಕೆ ಆಗಲ್ಲ ಮುಖ್ಯಮಂತ್ರಿ ಕುರ್ಚಿಯಿಂದ ಅನ್ನುವಂಥ ಒಂದು ಅಭಿಪ್ರಾಯ ಅಲ್ಲಲ್ಲಿ ಚರ್ಚೆ ಆಗ್ತಿದೆ, ಮಾಧ್ಯಮದಲ್ಲಿ ಚರ್ಚೆ ಆಗ್ತಿದೆ ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಸೊ ಇದನ್ನು ಈಗ ಇದು ಏನೇ ಚರ್ಚೆ ಆಗಲಿ, ಡಿ ಕೆ ಶಿವಕುಮಾರ್ ಒಬ್ಬರು ಒಬ್ಬ ಪ್ರತಿಸ್ಪರ್ಧಿ, ಅವರು ಕ್ಲೇಮ್ ಮಾಡ್ತಾನೆ ಇರಬೇಕು. ಡೈರೆಕ್ಟಾಗಿ ಕ್ಲೇಮ್ ಮಾಡಬೇಕಾಗತ್ತೆ, ಇಂಡೈರೆಕ್ಟಾಗಿ ಕ್ಲೇಮ್ ಮಾಡಬೇಕಾಗತ್ತೆ, ಹೈಕಮಾಂಡ್ಗೆ ಕೇಳಲೂಬೇಕಾಗತ್ತೆ, ಒತ್ತಡವನ್ನು ಏರಬೇಕಾಗತ್ತೆ. ಅವ್ರು ಬ್ಲ್ಯಾಕ್ ಮೇಲ್ ಮಾಡಲ್ಲ ಅಂತ ಹೇಳ್ತಾರೆ, ರಾಜಕಾರಣದಲ್ಲಿ ಅವೆಲ್ಲ ಭಾಳ ಸಹಜ. ಸೊ ಮಾಡಬೇಕಾಗತ್ತೆ. ಹಾಗಾಗಿ ಹೈಕಮಾಂಡ್ಗೆ ನಿಮ್ಮ ಕಷ್ಟ ಏನೇ ಇರಲಿ ಅಪ್ಪ, ನಾನು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಇದೆ, ನಾನು ಕೆಲಸ ಮಾಡಿದ್ದೀನಿ, ಅವರೇ ಅವ್ರದ್ದೇ ಮಾತಲ್ಲಿ ಹೇಳೋದಾದರೆ ಕೆಲಸ ಮಾಡಿದ್ದೀನಿ, ಕೂಲಿ ಕೊಡಿ ಅಂತೆಲ್ಲ ಅವ್ರ ಹಿಂದೆ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ಈಗ ಅವ್ರಿಗೂ ಹೈಕಮಾಂಡ್ ದುರ್ಬಲ ಆಗಿದೆ ತಾನೇ, ಈಗ ದುರ್ಬಲ ಆಗಿರೋ ಟೈಮಲ್ಲೇ ಮಣಿಸ್ಬೇಕು ಅನ್ನೋದು ಅವರು ಇರ್ತಾರೆ, ಅವರು ರಾಜಕಾರಣಿ, ನೀವು ಹೇಳ್ದಂಗೆ ಸೀಸನ್ ಪೊಲಿಟಿಕ್ಸ್.
ಹೌದು, ಅಲ್ಲ, ಎಲ್ಲರೂ ರಾಜಕಾರಣಿ, ಎಲ್ಲರೂ ರಾಜಕಾರಣಿಗಳೇ.
ಸೊ ಹಂಗಾಗಿ ಡಿ ಕೆ ಶಿವಕುಮಾರ್ ಈ ರೀತಿ ಮಾತಾಡಿದ್ರ ಅಂತ.
ನೋಡಿ, ನಾನು ಹೇಳ್ತೀನಿ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದು ನಾಣ್ಯದ ಎರಡು ಮುಖಗಳು. ನೋಡಿ, ಪಕ್ಷ ಸಂಘಟನೆಯಲ್ಲಿ ಡಿ ಕೆ ಶಿವಕುಮಾರ್ ಎತ್ತಿದ ಕೈ, ಮೂಲ ಕಾಂಗ್ರೆಸ್ಸಿಗರು, ಪಕ್ಷವನ್ನು ಸಂಘಟಿಸಿದ್ದಾರೆ ಮತ್ತು ಪಕ್ಷಕ್ಕೆ ಬೇಕಾದಂಥ ರಿಸೋರ್ಸನ್ನು ರಿಸೋರ್ಸಸ್ಸನ್ನು ಕೊಟ್ಟಿದ್ದಾರೆ, ಸಪ್ಲೈ ಮಾಡಿದ್ದಾರೆ. ಅದೇ ಸುಳ್ಳಲ್ಲ.
ಹೌದು, it's open secret.
ಏಕೆಂದರೆ ಒಂದು ಯಾವುದೇ ಒಂದು ಪಕ್ಷ ಮುನ್ನಡಿಬೇಕು ಅಂದರೆ ಒಂದು ಜನಬಲ ಬರಬೇಕು, ಇನ್ನೊಂದು ಹಣಬಲ ಬೇಕು. ಹಣಬಲನೂ ಕೊಟ್ಟಿದ್ದಾರೆ, ಜನಬಲ ಜನರನ್ನು ಕರ್ಕೊಂಬಂದಿದ್ದಾರೆ, ಜನರನ್ನು ಸಂಘಟನೆ ಮಾಡಿದ್ದಾರೆ, ಅದೇನು ಸುಳ್ಳಲ್ಲ. ತಮ್ಮ ದುಡಿಮೆಗೆ ತಕ್ಕ ಕೂಲಿ ಕೊಡಿ ಅಂತ ಕೇಳೋದು ತಪ್ಪಲ್ಲ, ಎಲ್ಲವೂ ಸರಿ. ಬೈ ಚಾನ್ಸ್ ಬಿಹಾರ ಎಲೆಕ್ಷನ್ ಗೆಲ್ಲದೇ ಇದ್ದರೆ, ಅಥವಾ ಬಿಹಾರ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದ ಮಾಡಿದಂಥ ಅರವತ್ತೊಂದು ಸ್ಥಾನಗಳಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಮೂವತ್ತು ಸ್ಥಾನ ಕಾಂಗ್ರೆಸ್ ಗೆದ್ದಿದ್ರೆ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಈಗ ಬ ಸ್ಪರ್ಧೆ ಮಾಡಿದಂಥ ಅರವತ್ತೊಂದು ಸ್ಥಾನದಲ್ಲಿ ಕಾಂಗ್ರೆಸ್ಸು ಗೆದ್ದಿರೋದು ಬರೀ ನಾಲ್ಕು ಸ್ಥಾನ. ಅದು ವೋಟ್ ವೋಟ್ ಪರ್ಸೆಂಟೇಜು ಇಂಟ್ಯಾಕ್ಟ್ ಆಗಿದೆ, eight point seven one percent ಇದೆ. ನೀವು ಎಲ್ಲ ಕೆಲವು ಕಳೆದ ಕೆಲವು ಚುನಾವಣೆ ನೋಡ್ಕೊಂಬಂದರೆ ಅದ್ರ ವೋಟ್ ಶೇರು ಇಂಟ್ಯಾಕ್ಟ್ ಆಗಿದೆ, ಅದೇನು ಶಿಫ್ಟ್ ಆಗಲಿಲ್ಲ,
ಹ್ಞೂ ಬಟ್ ಸೀಟಾಗಿ ಕನ್ವರ್ಟ್ ಆಗಿಲ್ಲ.
ಸೀಟಾಗಿ ಕನ್ವರ್ಟ್ ಆಗಲಿಲ್ಲ. ಈ ಪರಿಸ್ಥಿತಿಲಿ ಸೀಟಾಗಿ ಕನ್ವರ್ಟ್ ಆಗದೆ ಇದ್ರೆ ವೇಸ್ಟ್ ಅಂತಲೇ ಅರ್ಥ, ಅದು ಏನು ಏನು ಉಪಯೋಗ ಇಲ್ಲ.
ಹೌದು,
ಈ ಹಂತದಲ್ಲಿ ಕಾಂಗ್ರೆಸ್ಸು ಸಿಕ್ಕಾಪಟ್ಟೆ ನೈತಿಕವಾಗಿ, ಕಾಂಗ್ರೆಸ್ ನಾಯಕತ್ವ, ಕಾಂಗ್ರೆಸ್ ಹೈಕಮಾಂಡ್ ನೈತಿಕವಾಗಿ ಕುಸಿದೋಗಿದೆ. ಈ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಹೈಕಮಾಂಡು ಕೂಡ ಇಂಥ ಒತ್ತಡಗಳನ್ನು ಸಹಿಸ್ಕೊಳ್ಳಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಹೀಗಾಗಿ ಈ ಟೈಮಲ್ಲಿ ನೀವು ಹೇಳ್ದಂಗೆ ಕಾ ಕಬ್ಬಣ ಕಾಯ್ದಾಗ ಬಡಿಬೇಕು ಅನ್ನೋದು ಬಹುಶಃ ಡಿ ಕೆ ಶಿವಕುಮಾರ್ ಥಿಯರಿ ಇರ್ಬೋದು.
ಅಲ್ಲ ಅದಕ್ಕೆ ಹೇಳಿದ.
ಆದರೆ ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮಣಿಯುತ್ತೆ ಅಂತ ನನಗನ್ಸಲ್ಲ.
ಮತ್ತು ಆಗ ನೀವು ಮಾತಾಡ್ತಾ ಯಥಾಸ್ಥಿತಿ ಏನೋ ಅನುಸರಿಸ್ಬೋದು ಕಾಂಗ್ರೆಸ್ ಹೈಕಮಾಂಡ್ ಅಂತಂದ್ರಿ, ಏನು ಆ ರೀತಿ ಯಥಾಸ್ಥಿತಿ ಅಂದರೆ?
ಅಂದರೆ ನಾಯಕತ್ವನೂ ಬದಲಾವಣೆ ಆಗಲ್ಲ, ಸಂಪುಟ ಪುನರ್ರಚನೆಯೂ ಆಗಲ್ಲ.
ಹ್ಞೂ
ಆಮೇಲೆ D K Shivakumar K P C C ಅಧ್ಯಕ್ಷರಾಗಿ ಮುಂದುವರಿತಾರೆ. ಯಾಕೆಂದರೆ ಈಗ
ರಾಜ್ಯ ಮುಖ್ಯಮಂತ್ರಿ ಸ್ಥಾನದಲ್ಲಿ ಸಿದ್ದರಾಮಯ್ಯ ಮುಂದುವರಿತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ಡಿ ಕೆ ಶಿವಕುಮಾರ್ ಮುಂದುವರಿತಾರೆ, ಉಪಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಮುಂದುವರಿತಾರೆ, ಉಪಮುಖ್ಯಮಂತ್ರಿಯಾಗೂ ಮುಂದುವರಿತಾರೆ. ಯಾಕೆಂದರೆ ಈಗ ನೋಡಿ, ಬಿಹಾರ್ ಚುನಾವಣೆ ಬರೀ ಅಲ್ಲಿ ಮಾತ್ರ ಇಂಪ್ಯಾಕ್ಟ್ ಆಗಿಲ್ಲ, ಇಡೀ ದೇಶದ ಕಾಂಗ್ರೆಸ್ ಮೇಲೆ ಇಂಪ್ಯಾಕ್ಟ್ ಆಗಿದೆ.
ಖಂಡಿತ.
ಇಲ್ಲಿ ಕೂಡ ಇಲ್ಲಿ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ನೈತಿಕವಾಗಿ ಕುಸ್ತೋಗ್ಬಿಟ್ಟಿದ್ದಾರೆ. ಅವ್ರನ್ನ ಹುರಿದುಂಬಿಸ್ಬೇಕು, ಮತ್ತೆ ಅವರ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೋಬೇಕು. ಆ ತಾಕತ್ತಿರೋದು ಶಿವ್ ಶಿವಕುಮಾರ್ಗೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಞೂ
ಆ ಕಾರಣಕ್ಕೆ ನಾನು ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಹೇಳೋದು ಹೇಳಿದ್ದು. ಸದ್ಯಕ್ಕಂತೂ ಯಥಾಸ್ಥಿತಿ ಮುಂದುವರಿಯುತ್ತೆ. ಮಾರ್ಚ್ ಆದಮೇಲೆ ಏನಾಗುತ್ತೆ ಗೊತ್ತಿಲ್ಲ. ಇನ್ನೊಂದು ಬಜೆಟ್ ಇದು ಪ್ರೆಸೆಂಟ್ ಆದಮೇಲೆ ಸಿದ್ದರಾಮಯ್ಯನವರು ಮತ್ತೊಂದು
ಹ್ಞೂ ಇನ್ನೊಂದು ಬಜೆಟ್ ಆಗಿರುತ್ತೆ, ಆಗ ದೇವರಾಜ ಅರಸು ದಾಖಲೆ ಮುಗಿದಿರ್ತಾರೆ, ಮೂರು ವರ್ಷ ಆಗಿರುತ್ತೆ, ಆಗ ಪರಿಸ್ಥಿತಿ ಏನು ಬೇಕಾದರೂ ಆಗ್ಬೋದು.
ಆಗ್ಬೋದು ಆಗ್ಬೋದು. ಈಗ ಸದ್ಯಕ್ಕಂತೂ ನನಗಂತೂ ಯಾವ ಬದಲಾವಣೆಯೂ ಸ್ಟೇಟಲ್ಲಿ ಕಾಣಿಸ್ತಿಲ್ಲ. ಆ ಆ ಥರದ ಒಂದು ಸುಳಿವು ಇವ್ರಿಗೆ ಸಿಕ್ಕಿದೆ, ಎರಡು ಕ್ಯಾಂಪ್ಗಳಿಗೆ ಸಿಕ್ಕಿದೆ. ಖರ್ಗೆ ಅವರು ಆ ಥರದ ಒಂದು ಸುಳಿವು ಕೊಟ್ಟಿದ್ದಾರೆ.
ಯಾವ ಥರ ಸುಳಿವು? ನೀವು ಏನೇನು ಬದಲಾವಣೆ?
ಈ ಈಗ ಏನಿದೆ, ಏನೂ ಬದಲಾವಣೆ ಆಗಲ್ಲ, ಈಗ ಹೇಗಿದೆ ಹಂಗೆ ಮುಂದುವರಿಯಲಿ ಸರ್ಕಾರ, ಪಕ್ಷ ಅಂತ ಸುಳಿವು ಕೊಟ್ಟಿದ್ದಾರೆ ಅಂತ ಒಂದು ಸುದ್ದಿ
ಓಕೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಭಾಳಷ್ಟು ವಿಷಯದಲ್ಲಿ ಹೀಗೆ ಯಥಾಸ್ಥಿತಿ ಮುಂದುವರ್ಸೋದನ್ನೇ ಒಂದು ಅದೇ ಒಂದು ದೊಡ್ಡ ತಂತ್ರಗಾರಿಕೆ ಅಂತ ಅಂದ್ಕೊಂಬಿಟ್ಟಿದೆ.
ನೋಡಿ.
ಆದರೆ ಅದರಿಂದ ಭಾಳ ಸಲ ಪೆಟ್ಟು ಕೂಡ ಬ ತಿಂದಿದೆ. ಇದು ಸಮಸ್ಯೆ ಬಂದಾಗ ಅದನ್ನು ಅಡ್ರೆಸ್ ಮಾಡಬೇಕು. ಯಥಾಸ್ಥಿತಿ ನೋಡೋಣ, ಕಾಲ ತಳ್ಳೋಣ, ಆಮೇಲೆ ಅದು ಆಟೋಮೆಟಿಕ್ಲಿ ಹೀಲ್ ಆಗ್ಬೋದು ಸಮಸ್ಯೆ. ಈ ಥರದ ಧೋರಣೆ ಇದೆಯಲ್ಲ, ಇದು ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಮುಳುವಾಗತ್ತೆ ಅಂತ ಅನ್ಸಲ್ವಾ?
ಅಲ್ಲ ಅಲ್ಲ, ಕೆಲವು ಸರಿ ಏನಾಗುತ್ತೆ ನಿಮಗೆ, ಇದು ಒಂದು ತಂತ್ರ ಇರ್ಬೋದು.
ಹ್ಞೂ
ಸದ್ಯಕ್ಕೆ ಬೀಸೋ ಧೋರಣೆಯಿಂದ ಪಾರಾಗೋಣ ಅಂತ, ತೀರ್ಮಾನ ತಗೊಳ್ಳದೇ ಇರೋದೇ ಒಂದು ತೀರ್ಮಾನ ಅಂತ.
ಗೋ ಗೊತ್ತು.
ಅದು ಕಾಂಗ್ರೆಸ್ಸಿನಲ್ಲಿ ರಕ್ತಗತವಾಗಿ ಬಂದ್ಬಿಟ್ಟಿದೆ, ಕಾಂಗ್ರೆಸ್ ಡಿ ಎನ್ ಎ ಒಳಗಿದೆ ಅದು.
ಅದೇ
ರಕ್ ಏನು ತೀರ್ಮಾನ ತಗೊಳ್ಳದೇ ಇರೋದೇ ಒಂದು ತೀರ್ಮಾನ ಅಂತ. ಇವತ್ತಿಂದ ಅಲ್ಲ, ಅದು ಭಾಳ ವರ್ಷದಿಂದ ಅದು ಆ ಪರಂಪರೆಯಲ್ಲಿ ಕಾಂಗ್ರೆಸ್ ಬಂದ್ಬಿಟ್ಟಿದೆ.
ಹೌದು. ಅಲ್ಲ, ಆದರೆ ಆ ತೀರ್ಮಾನ ತಗೊಳ್ಳದೇ ಇರುವಂಥ ಒಂದು ತೀರ್ಮಾನ ಇದೆಯಲ್ಲ, ಅದರಿಂದ ಇಲ್ಲಿವರೆಗೆ ನೋಡಿದ್ರೆ ಅದರಿಂದ ಲಾಭ ಆಗಿರೋದಕ್ಕಿಂತ ನಷ್ಟ ಆಗಿರೋದು ಜಾಸ್ತಿ.
ಅಲ್ಲ ಅಲ್ಲ, ಅದು ಅದು ಹೆಂಗೆ, it depends on the situation, ಹೆಂಗೆ ಪರಿಸ್ಥಿತಿ ಮೇಲೆ ತೀರ್ಮಾನ ಆಗುತ್ತೆ. ಸರಿ, ಅದು ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು. ಈ ಹಂತದಲ್ಲಿ ನೋಡಿ, ಅದು ಈಗ ಈ ತೀರ್ಮಾನ ತಗೊಳ್ಳದೆ
ನಾನು ಆಗಿಲ್ಲ, ಲಾಭ ಆಗಿಲ್ಲ ಅಂತ ಹೇಳಲಿಲ್ಲ. ಅಲ್ಲ, ನಾನು ನಾನು ಇನ್ನೂ ಭಾಳ ಸ್ಪಷ್ಟವಾಗಿ ಹೇಳ್ಬೇಕು ಅಂದರೆ ಕಾಂಗ್ರೆಸ್ ಹೈಕಮಾಂಡ್ನ ಹೊಣೆಗೇಡಿತನ ಅದು. ಸಿ, ಸಮಸ್ಯೆ ಬಂದ ನೀವು ಯಾರನ್ನಾದ್ರು ಸಿದ್ದರಾಮಯ್ಯನಾದರೂ ಮಾಡಿ, ಡಿ ಕೆ ಶಿವಕುಮಾರ್ನಾದರೂ ಮಾಡಿ, ಇನ್ನೊಬ್ಬರನ್ನಾದ್ರೂ ಮಾಡಿ, ಅಪ್ಪ ಮಾಡಬೇಕು. ಒಟ್ಟಿನಲ್ಲಿ ರಾಜ್ಯದಲ್ಲಿ ಅನಿಶ್ಚಿತತೆ ಇರಬಾರ್ದು, ಆಡಳಿತ ವ್ಯವಸ್ಥೆ ಸರಿಯಾಗಿರಬೇಕು, ಸರ್ಕಾರದ ಮಿಷನರಿ ಸರಿಯಾಗಿ ಕೆಲಸ ಮಾಡಬೇಕು, ರಾಜ್ಯ ಜನಕ್ಕೆ ಅನುಕೂಲ ಆಗಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಇಂಟರ್ನಲ್ ಪ್ರಾಬ್ಲಮಿಂದಾಗಿ ರಾಜ್ಯ ಜನ ಸಫರ್ ಪಡ್ತಿದಾರಲ್ಲ, ಸೊ ಹಂಗಾಗಿ ಇದಕ್ಕೆ ಹೊಣೆ ಕಾಂಗ್ರೆಸ್ ಹೈಕಮಾಂಡ್.
ಅಲ್ಲಲ್ಲ
ಸೊ ಇದರಿಂದ ಜಾರ್ಕೊಳುತ್ತೆ ಅಂದರೆ ಅದು ಕಾಂಗ್ರೆಸ್ ಹೈಕಮಾಂಡ್ನ ಹೊಣೆಗೇಡಿತನ ಅಂತ ನಾನು ಹೇಳೋದು.
ಅಲ್ಲಲ್ಲ ನಾನು ಹೇಳೋದು, ನಾನು ನಾನು ಕಾಂಗ್ರೆಸ್ ಹೈಕಂಡ್ ಹೈಕಮಾಂಡ್ನ ನಾನು ಡಿಫೆಂಡ್ ಮಾಡ್ತಿಲ್ಲ, ಸಮರ್ಥಿಸ್ಕೊತಾ ಇಲ್ಲ, ಅವ್ರ ಪರವಾಗಿ ಮಾತಾಡ್ತಿಲ್ಲ.
ಇಲ್ಲ, ಆದರೂ ನೀವು ನೀವು ಒಂದು ಸ್ವಲ್ಪ ಅಲ್ಲ, ನೀವು ಭಾಳ ಅದಕ್ಕೆ ಒಂದು ಗೌರವಯುತವಾಗಿ ಮಾತಾಡಿದ್ರೆ ನನಗೆ ಅದು ಸರಿ ಅನಿಸ್ಲಿಲ್ಲ, ಖಂಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾವು ಹೊಣೆಗೇಡಿ ಅಂದೆ.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ. ಅಲ್ಲ ಸರಿ, ಅದು ನಿಮ್ಮ ಅಭಿಪ್ರಾಯ ಸ್ವಾತಂತ್ರ್ಯ ನೀವು ವ್ಯಕ್ತ ಮಾಡ್ತೀರಾ, ನಿಮ್ಮ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಾನು ವ್ಯಕ್ತ ಮಾಡ್ತೀನಿ.
ಏ ಅಫ್ಕೋರ್ಸ್
ಸಿ ಈಗ ಕಾಂಗ್ರೆಸ್ ಹೈಕಮಾಂಡ್ ಪರಿಸ್ಥಿತಿಯಲ್ಲಿ, ರಾಹುಲ್ ಗಾಂಧಿ ಇದರ ಪರಿಸ್ಥಿತಿಯಲ್ಲಿ ಅಥವಾ ಖರ್ಗೆ ಅವ್ರ ಪರಿಸ್ಥಿತಿಯಲ್ಲಿ ಯಾರೇ ಇದ್ದರೂ ಕೂಡ ಹೀಗೆ ನಡ್ಕೊಳ್ತಿದ್ರು. ಈಗ ಇದು ಮಾಡೋಕ್ಕೋದ್ರೆ, ನಾಯಕತ್ವ ಬದಲಾವಣೆ ಮಾಡೋಕ್ಕೋದ್ರೆ,
ನಾನು ನಾಯಕತ್ವ ಬದಲಾವಣೆ ಮಾಡಿ ಅಂತ ಹೇಳಿಲ್ಲ
ಸಿದ್ದರ ಸಿದ್ದರಾಮಯ್ಯ ತೆಗೆದು ಡಿ ಕೆ ಶಿವಕುಮಾರ್ ಕೊಟ್ಟರೆ ಅಥವಾ ಸಂಪುಟ ಪುನರಚನೆ ಮಾಡಿದ್ರೆ ಏನಾಗುತ್ತೆ?
ಸರ್. ಸರ್ ಒಂದು ನಿಮಿಷ, ನಾನು ನಾಯಕತ್ವ ಬದಲಾವಣೆ ಮಾಡಲಿ ಅಂತ ಹೇಳಿಲ್ಲ ಅಥವಾ ಮಾಡಬೇಡಲಿ ಅಂತ ಹೇಳಿಲ್ಲ. ರಾಜ್ಯದಲ್ಲಿ ಇಂಥದ್ದೊಂದು ಅನಿಶ್ಚಿತತೆ ಇಲ್ಲದೇ ಇರೋ ರೀತಿ ನೋಡ್ಕೊಳ್ಳಿ, that is your responsibility ಅಂತ ನಾನು ಹೇಳ್ತಿರೋದು.
ಇದು ಅದು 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 ಯಾವಾಗ ಮಾಡಬೇಕಾಗಿತ್ತು?
ಅಲ್ಲ
ಬಿಹಾರ ಚುನಾವಣೆಗೆ ಮುಂಚೆ ಮಾಡಬೇಕಾಗಿತ್ತು, ಒಂದು ನಾಲ್ಕೈದು ತಿಂಗಳು ಮುಂಚೆ ಅಥವಾ ಅಟ್ಲೀಸ್ಟ್ ಮೂರು ತಿಂಗಳು ಮುಂಚೆ ಮಾಡಬೇಕಾಗಿತ್ತು.
ಸಾರ್, ಇನ್ನು ಮುಂದೆ ಇನ್ನು ಮೂರು ತಿಂಗಳು ಬಿಟ್ಕೊಂಡು ಕೈ ಹಾಕ್ತಾರಲ್ಲ, ಹ್ಞೂ ಆಗ ಇನ್ನೊಂದು ಸಮಸ್ಯೆ ಇರುತ್ತೆ.
ಅಲ್ಲ, ಇನ್ನು ಮೂರು ತಿಂಗಳು ಆದ್ಮೇಲೆ ನೋಡಬೇಕು. ಈಗ
ಆಗೇನು ಸೊ ಫುಲ್ಲು ಶಾಂತ ವಾತಾವರಣ ಇರುತ್ತಾ? ಆಗ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಇಬ್ಬರು ಒಂದು ಸಮನ್ವಯಕ್ಕೆ ಬಂದು ಏನೋ ಒಂದು ತೀರ್ಮಾನಕ್ಕೆ ಬರ್ತಾರೆ, ಹೈಕಮಾಂಡ್ ಮುಂದೆ ಹೋಗಿ ಹೇಳ್ತಾರೆ, ಹೈಕಮಾಂಡ್ ಅನುಮೋದನೆ ಕೊಟ್ಬಿಡುತ್ತೆ, ಎಲ್ಲ ಸುಖಾಂತವಾಗ್ಬಿಡ್ತವ. ನನ್ನ ಪ್ರಕಾರ ಆಗಲೂ ಹಂಗಾಗಲ್ಲ.
ನೋಡಿ, ಇಲ್ಲ ಇಲ್ಲ ನಾನು ಹೇಳೋದು, ನೀವು ಒಂದು ಹಂತದಲ್ಲಿ ನೀವು ಹೇಳ್ತಿರೋ ಆರ್ಗ್ಯುಮೆಂಟ್ನ ನಾನು ಒಪ್ತೀನಿ. ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಈ ತೀರ್ಮಾನವನ್ನು ವಿಳಂಬ ಮಾಡಿದೆಯಲ್ಲ, ಅದ್ರ ಅದರ ಮೇಲೆ ಹಾನಿ ಆಗ್ತದೆ.
ಹ್ಞೂ ಅದನ್ನೇ ಹೇಳಿದ್ದು ನಾನು.
ಬಿಹಾರದಲ್ಲೂ ಆಗಿದ್ದು ಅದನ್ನೇ. ಸೀಟ್ ಶೇರಿಂಗು ನೀಟಾಗಿದ್ದರೆ, ಒಟ್ಟಿಗೆ ಕೂತ್ಕೊಂಡು ಮಾತಾಡಿದರೆ, ಒಟ್ಟಿಗೆ ಪ್ರಚಾರಕ್ಕೆ ಹೋಗಿದರೆ, ಮತ್ತು ಕ್ಯಾಂಡಿಡೇಟ್ಗಳನ್ನ ಮೈಕ್ರೋ ಲೆವೆಲಲ್ಲಿ ಅಕಾಮಿಡೇಟ್ ಮಾಡಿದರೆ, ನೀವು ಇಷ್ಟು ಇಂಥ ಇಂಥ ಜಾತಿಗೆ ಕೊಡಿ, ನಾನು ಇಂತಿಂಥ ಜಾತಿಗೆ ಕೊಡ್ತೀನಿ, C P I M L ಅವರು ಇಂತಿಂಥ ಜಾತಿಗೆ ಕೊಡಲಿ, ಇನ್ನು ಬೇರೆ ಬೇರೆಯವರು C P I C P ಎಮ್ನವ್ರು ಇಂಥ ಜಾತಿಗೆ ಕೊಡಲಿ ಅಂತ ಮೈಕ್ರೋ ಲೆವೆಲ್ ಮ್ಯಾನೇಜ್ ಮಾಡಿದರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ನಾನು ಮನೆ ನೋಡ್ತಿದ್ದೆ, ಈ ವೆಬ್ಸೈಟ್, ಎಲೆಕ್ಷನ್ ವೆಬ್ಸೈಟ್ ನೋಡ್ತಿದ್ದೆ, ಒಂದು ಸಾವಿರ ಓಟ್ ಒಳಗೆ ಸುಮಾರು ಸೀಟ್ಗಳಲ್ಲಿ ಸೋತಿದ್ದಾರೆ, ಐದು ಸಾವಿರ ಓಟ್ಗಳಲ್ಲಿ ಸುಮಾರು ಸೀಟಲ್ಲಿ ಸೋತಿದ್ದಾರೆ. ಇವೆಲ್ಲ ನೀವು ಹೇಳ್ದಂಗೆ ಒಣಗೇಡಿತನ. ಇವು ಇವು ಸರಿಯಾಗಿ ಮ್ಯಾನೇಜ್ ಮಾಡಿದರೆ ಕಾಂಗ್ರೆಸ್ ಈ ಪರಿಸ್ಥಿತಿಗೆ ಬರ್ತಿರಲಿಲ್ಲ. ಜೆ ಡಿ ಯುನೂ ಹಾಳು ಮಾಡಿದ್ರು, ಇವರು ಹಾಳಾದರು.
ಆರ್ ಜೆ ಡಿನ
ಆರ್ ಸಾರಿ ಆರ್ ಜೆ ಡಿನ ಹಾಳು ಮಾಡಿದ್ರು, ಇವರು ಇವರು ಹಾಳ ಹಾಳಾದರು.
ಕರ್ನಾಟಕದ ವಿಷಯಕ್ಕೆ ಬನ್ನಿ ಸರ್ ಈಗ.
ಕರ್ನಾಟಕದಲ್ಲೂ ಅಷ್ಟೇ. ಕರ್ನಾಟಕದಲ್ಲೂ ನಿಮಗೆ ಹೇಳ್ತೀನಿ, ಇವರ ನೀತಿ ಇದೆಯಲ್ಲ, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅನ್ನೋ ನೀತಿ ಇದೆಯಲ್ಲ, ಇದು ಯಾವತ್ತಿದ್ರೂ ಸರಿಯಲ್ಲ. ಇದು ಒಂದು ನಿರ್ದಾಕ್ಷಿಣ್ಯವಾದಂಥ ನಿಷ್ಠೂರವಾದಂಥ ಒಂದು ತೀರ್ಮಾನ ತಗೊಳ್ಬೇಕು. ಏ ಇಲ್ರಿ, ಸಿದ್ದರಾಮಯ್ಯ ಮುಂದುವರಿತಾರೆ, ಅವರು ಸರ್ಕಾರ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಅಂತ ನಾನು ಹೇಳಬೇಕು.
ಹ್ಞೂ
ಇಲ್ಲ ಸಿದ್ದರಾಮಯ್ಯ ಬದಲಾವಣೆ ಆಗ್ತಾರೆ, ಡಿ ಕೆ ಶಿವಕುಮಾರ್ ಬರ್ತಾರೆ, ಅವ್ರು ರೀಪ್ಲೇಸ್ ಮಾಡ್ತಾರೆ ಅಂತ ನಾನು ಹೇಳಬೇಕು. ಎಷ್ಟು ದಿವಸ ಇದು ಅನಿಶ್ಚಯತೆ ಎಷ್ಟು ದಿವಸ ಉಳಿಸ್ಕೊಂಡು ಹೋಗತ್ತೆ ಅಲ್ವಾ? ಸಿ, ಎರಡು ಗುಂಪುಗಳಲ್ಲೂ ಸಿಕ್ಕಾಪಟ್ಟೆ ಆ್ಯಕ್ಟಿವಿಟಿ ಶುರು ಆಗುತ್ತೆ. ಎರಡು ಗುಂಪುಗಳು ಬಹಿರಂಗವಾಗಿ ಹೊಡೆದಾಡೋಕ್ಕೆ ಶುರು ಮಾಡ್ತವೆ, ಅದು ಪಕ್ಷದ ಮೇಲೆ ಹಾನಿ ಆಗುತ್ತೆ. ಹೀಗಾಗಿ ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕು ಸರ್ಕಾರ, ಪ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಕಾಂಗ್ರೆಸ್ ಪಕ್ಷ.
ನೋಡಬೇಕು, ಇನ್ನೇನಾದರೂ ಹೊಸ ವರ್ಷದಲ್ಲಿ ಏನಾದರೂ ಆಗುತ್ತಾ ನೋಡಬೇಕು.
ಹ್ಞೂ Thank you ವೀಕ್ಷಕರೇ. ಡಿ ಕೆ ಶಿವಕುಮಾರ್ ಅವರು ಯಾವ ಕಂಟೆಕ್ಸ್ಟಲ್ಲಿ ಮಾತಾಡಿದ್ರು, ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡ್ತಿದೆ ಏನು ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನಾವು ರಾಜಕೀಯ ವರದಿಗೆ ಮಾರಕ್ಕೆ ವರದಿಗಾರಿಕೆ ಮಾಡಿ ನಮ್ಮ ಅನುಭವದಲ್ಲಿ ಇಷ್ಟು ಮಟ್ಟಿಗೆ ವಿಶ್ಲೇಷಣೆಯನ್ನು ಮಾಡಿದ್ವಿ. ಇನ್ನು ನಿಮ್ಮ ವಿಶ್ಲೇಷಣೆಗೆ ಬಿಟ್ಟಿದ್ದು, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. Thank you.